ನೋಡಿ ಸ್ನೇಹಿತರೆ, ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲಿ ನಮ್ಮ ಭಾರತದ ನಮ್ಮ ಭಾರತದ ಪ್ರತಿ ನಮ್ಮ ಭಾರತ ಕಡೆ ಎಲ್ಲ ನಾವು ಜಾಸ್ತಿಯಾಗಿ ನಾವು ಸ್ಪೈಸಿ ಫುಡ್ಡನ್ನು ಜಾಸ್ತಿ ತಿಂತೀವಿ. ಅದರಲ್ಲಿ ಹಸಿಮೆಣಸಿನ್ಕಾಯಿ ಬಳಕೆ ಜಾಸ್ತಿಯಾಗೇ ಇದೆ ಸ್ನೇಹಿತರೆ. ಅದಕ್ಕಿಂತ ಪೂರ್ವದಲ್ಲಿ ಹಸಿಮೆಣಸಿನ್ಕಾಯಿ ಬದಲಿಗೆ ಮೆಣಸು ಅಂತಂದರೆ ಕರಿಕಾಳು ಅಂತ ಏನು ಹೇಳ್ತೀವಲ್ಲ, ಪೆಪ್ಪರ್ ಪೌಡರ್ ಅಂತ, ಅದನ್ನು ಬಳಕೆ ಮಾಡ್ತಿತ್ತು ಪೂರ್ವ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಇವತ್ತಿನ ವ್ಲಾಗ್ನ, ಡೈಲಿ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹತ್ತು ಗಂಟೆ ಆಗಿದೆ ಸ್ನೇಹಿತರೆ. ಆಲ್ರೆಡಿ ಜಳಕ ಪೂಜೆ ಎಲ್ಲ ಆಯಿತು, ಏನೆಲ್ಲ ಮಾಡಬೇಕು. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ರಿ ಅನ್ಕೋತಾ ಇದ್ದೀನಿ. ಚೆನ್ನಾಗಿದ್ರಿ ಅಷ್ಟೇ ಸಾಕು. ಓಕೆ, ಇನ್ನು ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಇವತ್ತಿಂದ ಡೈಲಿ ಇವತ್ತಿನ ದಿನ ಯಾವ ರೀತಿ ಹೋಗುತ್ತಾ ಅಂತ ನೋಡ್ಕೊಂಬರೋಣ ಸ್ನೇಹಿತರೆ. ಹಾಯ್ ಫ್ರೆಂಡ್ಸ್, ವೆರಿ ಗುಡ್ ಮಾರ್ನಿಂಗ್. ನೋಡಿ ಸ್ನೇಹಿತರೆ, ಎಷ್ಟು ದೂರದಿಂದ ಚಂದಿರ ಕಾಣಿಸ್ತಾ ಇದೆ ಅಂದರೆ ನಿನ್ನೆ ಹುಣ್ಣಿಮೆ ಇತ್ತು ಕಾರಣದಿಂದ ಪೂರ್ಣ ಹುಣ್ಣಿಮೆ ಇರೋದರಿಂದ ಇವತ್ತು ಬೆಳಗ್ಗೆ ಐದು ಗಂಟೆ ಆದರೂ ಇಷ್ಟು ಚೆನ್ನಾಗಿ ಚಂದಪ್ಪ ಕಾಣಿಸ್ತಾ ಇತ್ತು ಅಂದರೆ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನೊಬ್ಬಳೇ ನೋಡ್ತಾ ಇದ್ದೆ. ನನ್ನ ಯೂಟ್ಯೂಬ್ ನೋಡೋರು, ನನ್ನ ವ್ಯೂವರ್ಸ್ ಕೂಡ ನೋಡಲಿ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಳಗಾಗ್ತಾ ಇದ್ದಂಗೆ ಆಗ್ತಾ ಇದ್ದಂಗೆ ಸೂರ್ಯಪ್ರಕಾಶ ಆಗ್ತಾ ಇದ್ದಂಗೆ ಅದು ಅಲ್ಲೇ ಇರುತ್ತೆ ನೋಡಿ. ದೂರಿಂದನೂ ಕೂಡ ಕಾಣಿಸ್ತಾ ಇದೆ. ಸೂರ್ಯನ ಬೆಳಕಿನಲ್ಲಿ ಅದು ಮರೆಯಾಗ್ತಾ ಇದೆ. ನೋಡೋದಕ್ಕೆ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಹಾಗೆ ತಮಗೂ ಕೂಡ ತೋರಿಸಿದ್ದೀನಿ. ಓಕೆ, ಇವತ್ತಿನ ಡೇ ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದೆ. ಹಾಗೆ ನೋಡಿ ಸ್ನೇಹಿತರೆ, ಇಲ್ಲಿ ಮೆಂತ್ಯ ಸೊಪ್ಪನ್ನು ಇದು ಕರೆಕ್ಟಾಗಿ ಇವತ್ತಿಗೆ ಒಂದು ವಾರ ಆಯಿತು. ಮಂಗಳವಾರ ಮಂಗಳವಾರ ಸಂತೆ ಸಂತೆಗೆ ತಂದಿದ್ದು. ಈ ರೀತಿ ಪೇಪರಲ್ಲಿ ನೀರಿನ ಅಂಶ ಹೋದ್ಮೇಲೆ ಚೆನ್ನಾಗಿ ಎತ್ತಿಟ್ಬಿಟ್ರೆ ಕೆಟ್ಟು ಹೋಗಿತ್ತೇನೋ ಅಂದ್ಕೊಂಡಿದ್ದೆ, ಬಟ್ ಏನೂ ಇಲ್ಲ, ತುಂಬ ಫ್ರೆಶ್ ಆಗಿದೆ. ಹಾಗಾಗಿ ಇವತ್ತು ನಾನು ಮೆಂತ್ಯ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ನೋಡಿ, ನಂದು ಸಬ್ಜಾ ಸೀಡನ್ನು ನೀರಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಏನೇನು ಬಳಸ್ತಾ ಇದ್ದೀನಿ ಅದರದ್ದು ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಂಡಲ್ಲಿ ನೋಡಬೇಕು. ಇದು ತೊಗರಿಬೇಳೆ, ತೊಗರಿಬೇಳೆ ಸಾರು ಕೂಡ ಮಾಡ್ತಾಯಿದ್ದೀನಿ. ಇದು ನಮ್ಮ ಹೆಚ್ಚಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿ ನಾಡು ಅಂತಲೇ ಹೇಳ್ತಾರೆ ಕಲಬುರಗಿಗೆ. ಅಲ್ಲಿ ಹೇರಳವಾಗಿ ತೊಗರಿಬೇಳೆನ ಬೆಳೀತಾರೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಟೊಮಾಟೆ ಹಣ್ಣು, ಹಸಿಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಎಲ್ಲನೂ ಸೇರಿ ನಾನು ತೊಗರಿಬೇಳೆ ಏನು ತೊಳೆದಿದ್ನಲ್ವ ಅದರಲ್ಲಿ ಇದನ್ನೆಲ್ಲ ಹಾಕಿ ಇವಾಗ ಸಾರು ಮಾಡಬೇಕು ಅನ್ಕೋತಾ ಇದ್ದೀನಿ. ಓಕೆ ಸ್ನೇಹಿತರೆ, ಬನ್ನಿ ಹಾಗಾದರೆ ಸಾರು ಮಾಡೋಣ. ಇದು ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ತೋರಿಸಿದ್ದೀನಿ, ಬೇಕಿದ್ದರೆ ಕೂಡ ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ಹಾಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಂಡು ಕುಕ್ಕರಲ್ಲಿ ಮೂರಿಂದ ನಾಲ್ಕು ಸೀಟಿನ ಹೊಡೆಸ್ಬೇಕು. ಹಾಗೆ ಇಲ್ಲಿ ಗಜ್ಜರಿ ಕೂಡ ಡೈಲಿ ಮಕ್ಕಳಿಗೆ ಕೊಡ್ತೇನೆ ನಾನು. ಸ್ವಲ್ಪ ಅರ್ಶಿಣ ಪುಡಿನ ಹಾಕೋತಾ ಇದ್ದೀನಿ, ಅದರಲ್ಲೇ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ಕುಕ್ಕರ್ ಸಿಟಿ ಬಂತು, ಇನ್ನು ಬಿಸಿ ಬಿಸಿಯಾಗಿ ಸಾಂಬಾರು ಮಾಡೋಣ ಅಂತ. ಅಡುಗೆ ಮನೆಯಲ್ಲಿ ಆಲ್ರೆಡಿ ನಾನು ಸಾರು ಮಾಡ್ತಾಯಿದ್ದೆ, ಹಾಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ನಿಮಗೆ ಇದನ್ನು ಕ್ಲಿಯರಾಗಿ ನಾನು ತೋರಿಸಿದ್ದೀನಿ. ತೊಗರಿಬೇಳೆ ಕೂಡ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಪಚನಕ್ರಿಯೆನ ಚೆನ್ನಾಗಿ ಪಚನಕ್ರಿಯೆ ಮಾಡುತ್ತಾ ಬಲಗೊಳಿಸುತ್ತೆ. ಎಂಡಲ್ಲಿ ನನಗೆಷ್ಟು ಸಾಧ್ಯನೋ ಅಷ್ಟರ ನಾನು ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಿಮಗೆ ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನೀವು ಮಾಡಬೇಕಾಗಿದ್ದಿಷ್ಟೇ, ನಿಮ್ಮ ಸ್ನೇಹಿತರಿಗೆಲ್ಲ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಇವಾಗ ಸಾಂಬಾರು ಮಾಡಿ ಅನ್ನ ಸಾರು ಊಟ ಮಾಡಬೇಕು. ನೋಡಿ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಅದರ ಸ್ಮೆಲ್ ಇರುತ್ತಲ್ಲ, ಅಬ್ಬಬ್ಬ ಎಲ್ಲನೂ ಅದನ್ನು ತನ್ನ ಕಡೆ ಸೆಳೀತಾ. ತುಂಬಾ ಬೆಳ್ಳುಳ್ಳಿ ಸ್ಮೆಲ್ ಅಂದರೆ ನನಗಂತೂ ತುಂಬ ಇಷ್ಟ. ನಮ್ಮ ಮನೇಲಿ ಎಲ್ಲರಿಗೂ ಬೆಳ್ಳುಳ್ಳಿ ಸ್ಮೆಲ್ ತುಂಬಾ ಇಷ್ಟ. ಓಕೆ, ಇವಾಗ ಒಗ್ಗರಣೆ ಹಾಕಿದ್ದೀನಿ. ಹಿಂದ್ಗಡೆ ಅನ್ನ ಕುದೀತಾ ಇದೆ. ಅದು ಏನು ಮಸ್ಕೊಂಡಿರ್ತೀವಲ್ವ ಬ್ಯಾಳೆ ಕಟ್ಟನ್ನು ಬಸ್ದು ಅದನ್ನು ಈ ರೀತಿ ಒಗ್ಗರಣೆಗೆ ಹಾಕೊಂಡ್ಬಿಟ್ರಾಯ್ತು. ಇವಾಗ ಇದಕ್ಕೆ ಇದರಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ನಾನು ಮತ್ತೆ ಮೇಲೆ ಖಾರ ಪುಡಿನ ಹಾಕೋದಿಲ್ಲ. ಈ ರೀತಿ ಕುದಿ ಬಂದರೆ ಸೆಂಟ್ರಲ್ಲಿ ಸಾರು ಸೂಪರಾಗಿದೆ ಅಂತ ಅರ್ಥ.
ನೋಡಿ ಸ್ನೇಹಿತರೆ, ಇವಾಗ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ ಅದರಲ್ಲಿ ಒಂದು ಏನಾದರೂ ಅಂಶ ಅಥವಾ ಅದರಲ್ಲಿ ಏನಾದರೂ ಒಂದು ನಾನು ಹೇಳೋದ್ರಿಂದ ನಿಮಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ನಾನು ಡೈಲಿ ವ್ಲಾಗ್ ತೋರಿಸೋದಕ್ಕೆ ಇಷ್ಟಪಡ್ತೀನಲ್ವ. ಅದೇ ರೀತಿ ನಾನು ಮನೆಯಲ್ಲಿ ಅಡುಗೆ ಮಾಡ್ತಕ್ಕಂಥ ಕೆಲವೊಂದಿಷ್ಟು ವೆಜಿಟೇಬಲ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಇನ್ಯಾವುದೋ ವಿಷಯ ಆಗಿರ್ಬೋದು, ಅದ್ರ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮಗೆ ಕೊಡೋಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ನಾನು ಏನೇನು ಅಡುಗೆ ಮಾಡಿದೆ, ಇವತ್ತು ಒಂದು ಮೆಂತ್ಯ ಸೊಪ್ಪಿನ ಸಾರು ಮಾಡಿದೆ. ಆ ಮೆಂತ್ಯ ಸೊಪ್ಪಿನ ಸಾರಲ್ಲಿ ನಾನು ಏನೇನು ಬೆರಕೆ ಮಾಡಿದೆ, ತೊಗರಿಬೇಳೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಅರ್ಶಿಣ ಪುಡಿ, ಜೀರಿಗೆ ಕಾಮನ್ ಇದಿಷ್ಟು ಹಾಕಿ ಹಾಕ್ತೀವಿ. ಆಲ್ಮೋಸ್ಟ್ ನಾನು ಅದನ್ನು ಎಲ್ಲನೂ ಆಯುರ್ವೇದಿಕ್ ಇದ್ರಲ್ಲಿ ಔಷಧ ಇದೆ ಅಂತ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಅದೇ ರೀತಿ ಇವತ್ತು ನಾನು ಆ ಸೊಪ್ಪಿನ ಸಾರು ಯಾವ ರೀತಿ ಮಾಡೋದು, ಮೆಂತ್ಯ ಸೊಪ್ಪಿನ ಸಾರು ಅಂತ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ಆ ಸಾರು ಮಾಡಬೇಕು ಅನಿಸಿದರೆ ಖಂಡಿತವಾಗಿ ನಾನು ಲಿಂಕ್ ಲಿಂಕನ್ನು ಚೆಕ್ ಮಾಡ್ಬೋದು, ನಿಮಗಲ್ಲಿ ಸಿಗುತ್ತೆ. ಆ ಸಾರು ನಿಜವಾಗ್ಲೂ ಈ ಥಂಡಿ ಸೀಸನ್ನಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಸೀಸನ್ನಾಗೂ ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತಿನ್ಬೋದು, ಅಥವಾ ನಿನ್ನೆ ತಂಗಳ ರೊಟ್ಟಿ ಅಂತ ಏನು ಹೇಳ್ತೀವಿ ಆ ರೊಟ್ಟಿ ಸಾರು ತಿನ್ಬೋದು, ಅಥವಾ ಚಪಾತಿ ಸಾರು ತಿನ್ಬೋದು. ಸೂಪರ್ ಕಾಂಬಿನೇಷನ್. ರಾಗಿ ಮುದ್ದೆ ಜೊತೆ ಅಂತೂ ಇನ್ನೂ ರುಚಿಯಾಗಿರುತ್ತೆ. ಸೊಪ್ಪಿನ ಸಾರು ಅಂದ್ರೆ ಈ ರಾಗಿ ಮುದ್ದೆ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಅದರ್ವೈಸ್ ಅದೆಲ್ಲರಿಗೂ ಗೊತ್ತೇ ಇದ್ದಿದ್ದೆ. ಅದರಲ್ಲಿ ನಾನಿವತ್ತು ಹಸಿಮೆಣಸಿನ್ಕಾಯಿನ ಮುರಿದು ಹಾಕಿದೆ. ಹಾಗಾದರೆ ಹಸಿಮೆಣಸಿನ್ಕಾಯಿ ನಾವು ಜಾಸ್ತಿ ಖಾರ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದಾ ಅಥವಾ ಇಲ್ಲ ಅಂತ ಕೆಲವೊಂದಿಷ್ಟು ವಿಷಯಗಳನ್ನ ನಿಮಗೆ ಶೇರ್ ಮಾಡಬೇಕು ಅಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅದರಲ್ಲಿ ನಮ್ಮ ಭಾರತದ ನಮ್ಮ ಭಾರತದ ಪ್ರತಿ ನಮ್ಮ ಭಾರತ ಕಡೆ ಎಲ್ಲ ನಾವು ಜಾಸ್ತಿಯಾಗಿ ನಾವು ಸ್ಪೈಸಿ ಫುಡ್ಡನ್ನು ಜಾಸ್ತಿ ತಿಂತೀವಿ. ಅದರಲ್ಲಿ ಹಸಿಮೆಣಸಿನ್ಕಾಯಿ ಬಳಕೆ ಜಾಸ್ತಿಯಾಗೇ ಇದೆ ಸ್ನೇಹಿತರೆ. ಅದಕ್ಕಿಂತ ಪೂರ್ವದಲ್ಲಿ ಹಸಿಮೆಣಸಿನ್ಕಾಯಿ ಬದಲಿಗೆ ಮೆಣಸು ಅಂತಂದರೆ ಕರಿಕಾಳು ಅಂತ ಏನು ಹೇಳ್ತೀವಲ್ಲ, ಪೆಪ್ಪರ್ ಪೌಡರ್ ಅಂತ, ಅದನ್ನು ಬಳಕೆ ಮಾಡ್ತಿತ್ತು ಪೂರ್ವ ಪೂರ್ವಜರಲ್ಲಿ. ಇವಾಗ ನಾವು ಹಸಿಮೆಣಸಿನ್ಕಾಯಿನ ಬಳಸ್ತಾ ಇದ್ದೀವಿ. ಹಸಿಮೆಣಸಿನ್ಕಾಯಿ ತಿನ್ನೋದ್ರಿಂದ ಅಡುಗೆಯೂ ಕೂಡ ರುಚಿಯಾಗಿರುತ್ತೆ. ಅದರಲ್ಲಿ ನಮ್ಗೆ ಅದರಲ್ಲಿ ಉತ್ತರ ಕರ್ನಾಟಕ ಮಂದಿಗೆ ಹಸಿ ಹಸಿಮೆಣಸಿನ್ಕಾಯಿದು ಹಸಿ ಖಾರ ಅಂತ ಮಾಡಿ ಅದೊಂಥರ ಸ್ಪೈಸಿ ಫುಡ್ ಅಂದರೆ ತುಂಬಾ ಇಷ್ಟ. ಹಾಗೆ ಖಾರವಾಗಿ ನಮ್ಮ ಮಾತು ಇರುತ್ತೆ, ಮನಸ್ಸು ಮಾತ್ರ ಅಷ್ಟೇ ಸಾಫ್ಟಾಗಿ ಸ್ವೀಟಾಗಿ ಇರುತ್ತೆ ಅಂತ ಒಂದು ವಾಡಿಕೆಯೇ ಇದೆ. ಖಾರನ ಯಾವುದೇ ಆದರೂ ಅತಿಯಾಗಿ ತಿಂದರೆ, ಅತಿಯಾಗಿ ಮಾಡೋದರಿಂದ ಅತಿಯಾದ ಯಾವುದೇ ಇದ್ದರೂ ಕೂಡ ಅದು ವಿಷ ಅಂತಲೇ ಹೇಳ್ತೀವಿ. ಯಾವುದೇ ತಿಂದರೂ ನೀವು ಯಾವುದೇ ವಸ್ತು ತಿಂದರೂ ಕೂಡ ಅದಕ್ಕೊಂದು ಲಿಮಿಟ್ ಅಂತ ಇರುತ್ತಲ್ವ. ಅದೇ ರೀತಿ ಈಗ ಹಸಿಮೆಣಸಿನ್ಕಾಯಿನ ನಾವು ದಿನನಿತ್ಯ ಆಹಾರದಲ್ಲಿ ಬಳಸ್ಬೋದಾ? ಎಸ್, ಖಂಡಿತ. ನಾವು ದಿನನಿತ್ಯ ಆಹಾರದಲ್ಲಿ ಹಸಿಮೆಣಸಿನ್ಕಾಯಿನ ತಿನ್ನೋದರಿಂದ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಉಪ್ಪಿಟ್ಟು, ಅವಲಕ್ಕಿ, ಈ ಥರ ಪಲ್ಯ ಏನಾದರೂ ಮಾಡಿದಾಗ ದಿನನಿತ್ಯವಾಗಿ ಬಳಕೆ ಆಗಿರುತ್ತೆ. ಇನ್ನು ಬಹಳ ಜನರ ಮನೆಯಲ್ಲಿ ಹಸಿ ಹಸಿಮೆಣಸಿನ್ಕಾಯಿನ ತಿನ್ನೋದೇ ಇಲ್ಲ. ನಿಜವಾಗ್ಲೂ ಹಸಿಮೆಣಸಿನ್ಕಾಯಿ ತಿನ್ನೋದ್ರಿಂದ ಅದರಲ್ಲಿ ಕೆಲವೊಂದಿಷ್ಟು ಒಳ್ಳೆ ಒಳ್ಳೆಯ ಗುಣಗಳೇ ಇದ್ದಾವೆ. ಅದೆಲ್ಲ ನಮ್ಮ ದೇಹದ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಹಾಗಾಗಿ ಹಸಿಮೆಣಸಿನ್ಕಾಯಿನ ತಿನ್ನೋದನ್ನು ಒಂದು ಸ್ವಲ್ಪ ಕಡಿಮೆ ತಿಂತಾ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ಇನ್ನೂ ಒಂದು ಸ್ವಲ್ಪನೂ ತಿನ್ಬೋದು ಸ್ನೇಹಿತರೆ. ಮೇನಾಗಿ ಹಸಿಮೆಣಸಿನ್ಕಾಯಿ ತಿನ್ನೋದರಿಂದ ನಮ್ಮ ಮೂಳೆ ಏನು ಇರ್ತಾವಲ್ವ, ನಮ್ಮ ದೇಹದ ಪ್ರತಿಯೊಂದು ಮೂಳೆಗಳು ಗಟ್ಟಿಯಾಗಿರ್ತವೆ. ಹಾಗೆ ಕೆಲವೊಂದು ಸಲ ಬಿದ್ದ ತಕ್ಷಣ ನಮ್ಮ ಒಂದು ಬ್ಲಡ್ ಏನು ಬರ್ತಾ ಇರುತ್ತೆ ಜಲ್ದಿ ಹೆಪ್ಪುಗಟ್ಟೋದೇ ಇಲ್ಲ. ಆ ಬ್ಲಡ್ ಜಾಸ್ತಿ ಹೋಗ್ತಾ ಇತ್ತಪ್ಪ, ಹಾರ್ಟಿಗೆ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂತಂದ್ರೆ ಇದು ನಮ್ಮ ಬ್ಲಡ್ಡನ್ನು ಕೂಡ ಬೇಗ ಹೆಪ್ಪುಗಟ್ಟುವಿಕೆ ಪ್ರಮಾಣದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ತಿನ್ ಹಸಿಮೆಣಸಿನ್ಕಾಯಿ ತಿನ್ನೋದರಿಂದ ನಮ್ಮ ಪಚನಕ್ರಿಯೆ ಕೂಡ ಚೆನ್ನಾಗಿ ಆಗುತ್ತೆ ಸ್ನೇಹಿತರೆ.
ಈ ಹಸಿಮೆಣಸಿನ್ಕಾಯಿ ತಿನ್ನೋದ್ರಿಂದ ರಕ್ತ ಹೆಪ್ಪುಗಟ್ಟೋದನ್ನು ಅದು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಸಂಧಿವಾತ, ಉರಿ, ಹೊಟ್ಟೆ ಉರಿ ಅಂತ ಹೇಳ್ತಾ ಇರ್ತೀವಿ, ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಹಲ್ಲಿನ ನೋವು ಜಾಸ್ತಿ ಇದ್ದರೆ ಹಲ್ಲಿನ ನೋವು ಕೂಡ ಕಡಿಮೆ ಆಗುತ್ತೆ. ಹಾಗೆ ಮೂಳೆಗಳು ಗಟ್ಟಿ ಆಗ್ತಾ ಹೋಗ್ತಾವೆ ಸ್ನೇಹಿತರೆ. ಈ ಕ್ಯಾನ್ಸರಲ್ಲಿ ಬೇರೆ ಬೇರೆ ವಿಧವಾದ ಕ್ಯಾನ್ಸರ್ಗಳು ಇದ್ದಾವೆ ಸ್ನೇಹಿತರೆ. ಅದರಲ್ಲಿ ಪ್ರಾಸ್ಟೇಟ್ ಅನ್ನೋ ಒಂದು ಕ್ಯಾನ್ಸರನ್ನು ಕೂಡ ಇದು ತಡೆಗಟ್ಟೋದಕ್ಕೆ ಬಹಳ ಒಂದು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ಬ್ಲಡ್ ಪ್ರೆಷರ್ನು ಕೂಡ, ಬ್ಲಡ್ ಪ್ರೆಷರ್ ಅಂತ ಏನು ಹೇಳ್ತೀವಿ, ರಕ್ತದ ಒತ್ತಡ, ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಸಕ್ಕರೆ ಕಾಯಿಲೆ, ಮಧುಮೇಹ ಅಂತ ಏನು ಹೇಳ್ತೀವಲ್ಲ, ಅದು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗೋದನ್ನು ಅದು ಪರಿಣಾಮವಾಗಿ ಹಸಿಮೆಣಸಿನ್ಕಾಯಿ ತಿನ್ನೋದ್ರಿಂದ ಸಕ್ಕರೆ ಪ್ರಮಾಣ ಏನಿರುತ್ತಲ್ವ ಅದು ಖಂಡಿತವಾಗಿ ಸ್ವಲ್ಪ ಪ್ರಮಾಣನ ಕಡಿಮೆ ಮಾಡುತ್ತೆ. ಅದೇ ರೀತಿ ಬೆನ್ನು ಮೂಳೆ, ಯಾವಾಗಲೂ ದುಬ್ಬು ನೋವು ದುಬ್ಬು ನೋವು ಬ್ಯಾಕ್ ಪೇನ್ ಅಂತ ಹೇಳ್ತಿರ್ತೀವಲ್ವ, ಅದು ಕೂಡ ಹಸಿಮೆಣಸಿನ್ಕಾಯಿ ಯಾವುದೇ ರೂಪದಲ್ಲಿ ತಿನ್ನೋದ್ರಿಂದ, ಹಾಗೆ ಹಸಿಮೆಣಸಿನ್ಕಾಯಿ ತಿನ್ನಬೇಕು ಅಂತ ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲಲ್ವ, ಈ ರೀತಿ ನಮ್ಮ ಅಡುಗೆ ಏನು ಅಡುಗೆ ಮಾಡ್ತಾ ಇರ್ತೀವಿ ಆ ಅಡುಗೆ ಪ್ರಮಾಣದಲ್ಲಿ ಸ್ವಲ್ಪ ಜಾಸ್ತಿ ಹಸಿಮೆಣಸಿನ್ಕಾಯಿ ತಿನ್ನೋದರಿಂದ ಕೂಡ ನಮ್ಮ ಬ್ಯಾಕ್ ಬೋನ್ ಅಂತ ಏನು ಹೇಳ್ತೀವಿ, ಬೆನ್ನು ಮೂಳೆ, ಅದು ನೋವನ್ನು ಕೂಡ ಅದು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಈ ಒಂದು ಹಸಿಮೆಣಸಿನ್ಕಾಯಲ್ಲಿ ಕ್ಯಾ ಏನ್ ಎಂಬ ಅಂಶ ಇರುವುದರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಅಲ್ಸರನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಆಗುತ್ತೆ ಸ್ನೇಹಿತರೆ. ಈ ಹಸಿಮೆಣಸಿನ್ಕಾಯಿ ತಿನ್ನೋದ್ರಿಂದ ರಕ್ತ ಹೆಪ್ಪುಗಟ್ಟೋದನ್ನು ಅದು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಸಂಧಿವಾತ, ಉರಿ, ಹೊಟ್ಟೆ ಉರಿ ಅಂತ ಹೇಳ್ತಾ ಇರ್ತೀವಿ, ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಹಲ್ಲಿನ ನೋವು ಜಾಸ್ತಿ ಇದ್ದರೆ ಹಲ್ಲಿನ ನೋವು ಕೂಡ ಕಡಿಮೆ ಆಗುತ್ತೆ. ಹಾಗೆ ಮೂಳೆಗಳು ಗಟ್ಟಿ ಆಗ್ತಾ ಹೋಗ್ತಾವೆ ಸ್ನೇಹಿತರೆ. ಅಲ್ಲಿ ಬೇರೆ ಬೇರೆ ವಿಧವಾದ ಕ್ಯಾನ್ಸರ್ಗಳು ಇದ್ದಾವೆ ಸ್ನೇಹಿತರೆ. ಅದರಲ್ಲಿ ಪ್ರಾಸ್ಟೇಟ್ ಅನ್ನೋ ಒಂದು ಕ್ಯಾನ್ಸರನ್ನು ಕೂಡ ಇದು ತಡೆಗಟ್ಟೋದಕ್ಕೆ ಬಹಳ ಒಂದು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ಬ್ಲಡ್ ಪ್ರೆಷರ್ನು ಕೂಡ, ಬ್ಲಡ್ ಪ್ರೆಷರ್ ಅಂತ ಏನು ಹೇಳ್ತೀವಿ, ರಕ್ತದ ಒತ್ತಡ, ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಸಕ್ಕರೆ ಕಾಯಿಲೆ, ಮಧುಮೇಹ ಅಂತ ಏನು ಹೇಳ್ತೀವಲ್ಲ, ಅದು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗೋದನ್ನು ಅದು ಪರಿಣಾಮವಾಗಿ ಹಸಿಮೆಣಸಿನ್ಕಾಯಿ ತಿನ್ನೋದ್ರಿಂದ ಸಕ್ಕರೆ ಪ್ರಮಾಣ ಏನಿರುತ್ತಲ್ವ ಅದು ಖಂಡಿತವಾಗಿ ಸ್ವಲ್ಪ ಪ್ರಮಾಣನ ಕಡಿಮೆ ಮಾಡುತ್ತೆ. ಅದೇ ರೀತಿ ಬೆನ್ನು ಮೂಳೆ, ಯಾವಾಗಲೂ ದುಬ್ಬು ನೋವು ದುಬ್ಬು ನೋವು ಬ್ಯಾಕ್ ಪೇನ್ ಅಂತ ಹೇಳ್ತಿರ್ತೀವಲ್ವ, ಅದು ಕೂಡ ಹಸಿಮೆಣಸಿನ್ಕಾಯಿ ಯಾವುದೇ ರೂಪದಲ್ಲಿ ತಿನ್ನೋದ್ರಿಂದ, ಹಾಗೆ ಹಸಿಮೆಣಸಿನ್ಕಾಯಿ ತಿನ್ನಬೇಕು ಅಂತ ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲಲ್ವ, ಈ ರೀತಿ ನಮ್ಮ ಅಡುಗೆ ಏನು ಅಡುಗೆ ಮಾಡ್ತಾ ಇರ್ತೀವಿ ಆ ಅಡುಗೆ ಪ್ರಮಾಣದಲ್ಲಿ ಸ್ವಲ್ಪ ಜಾಸ್ತಿ ಹಸಿಮೆಣಸಿನ್ಕಾಯಿ ತಿನ್ನೋದರಿಂದ ಕೂಡ ನಮ್ಮ ಬ್ಯಾಕ್ ಬೋನ್ ಅಂತ ಏನು ಹೇಳ್ತೀವಿ, ಬೆನ್ನು ಮೂಳೆ, ಅದು ನೋವನ್ನು ಕೂಡ ಅದು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಈ ಒಂದು ಹಸಿಮೆಣಸಿನ್ಕಾಯಲ್ಲಿ ಕ್ಯಾ ಏನ್ ಎಂಬ ಅಂಶ ಇರುವುದರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಅಲ್ಸರನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ ಸ್ನೇಹಿತರೆ.
ಹಾಗೆ ಇಲ್ಲಿ ನಾನು ನೆಕ್ಸ್ಟ್ ಮೇನಾಗಿ ಸಾರು ಮಾಡಿದ್ದು ಮೆಂತ್ಯ ಸೊಪ್ಪಿಂದು. ಇನ್ನು ಮೆಂತ್ಯ ಸೊಪ್ಪು ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ, ಮಾರ್ತಕ್ಕಂಥ ಮಹಿಳೆಗೂ ಕೂಡ ಗೊತ್ತಿರುತ್ತೆ ಈ ಮೆಂತ್ಯ ಸೊಪ್ಪಲ್ಲಿ ಏನಿದೆ ಅಂತ. ಇದರಲ್ಲಿ ಹೇರಳವಾಗಿ ಕಬ್ಬಿಣ ಕಬ್ಬಿಣ ಅಂಶ ಜಾಸ್ತಿ ಇದೆ, ವಿಟಮಿನ್ ಸಿ ಇದೆ ಸ್ನೇಹಿತರೆ, ವಿಟಮಿನ್ ಎ ಇದೆ, ಖನಿಜ ಸಾಕಷ್ಟು, ಕ್ಯಾಲ್ಸಿಯಮ್ಮು ಸಾಕಷ್ಟು ಒಂದು ಒಳ್ಳೆ ಒಳ್ಳೆ ವಿಟಮಿನ್ಸ್ಗಳಿರೋದರಿಂದ ಇದು ಮೆಂತ್ಯ ಸೊಪ್ಪನ್ನು ಗರ್ಭಿಣಿ ಇರ್ತಕ್ಕಂಥ ಮಹಿಳೆಯರು ಇದನ್ನು ಹೆಚ್ಚಾಗಿ ತಿನ್ನಬೇಕು. ಹಾಗೆ ಮ ಪ್ರತಿಯೊಬ್ಬರು ಕೂಡ ತಿನ್ನಬೇಕು. ಈ ಮೆಂತ್ಯ ಸೊಪ್ಪು ಸಕ್ಕರೆ ಕಾಯಿಲೆಯನ್ನು ಕೂಡ ದೂರ ಮಾಡುತ್ತೆ. ಹಾಗೆ ಮೆಂತ್ಯ ಕಾಳನ್ನು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ತಿನ್ನೋದರಿಂದ ಕೂಡ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದೇ ರೀತಿ ಈ ಮೆಂತ್ಯ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಒಂದು ಭಾಗ ಆದರೆ ಸೌಂದರ್ಯಕ್ಕೆ ಇನ್ನೂ ಎತ್ತಿದ ಕೈಯಾಗಿದೆ. ಈ ಮೆಂತ್ಯ ಕಾಳನ್ನು ನೆನೆ ಇಟ್ಟು ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಸೊಂಪಾಗಿ ಬೆಳಿತಾವೆ, ಕಪ್ಪಾಗ್ತಾವೆ, ಬಿಳಿ ಕೂದಲಾಗೋದನ್ನು ತಡೆಗಟ್ಟುತ್ತೆ ಅಂತ ಹೇಳ್ತೀವಿ. ಈ ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ ಪಚನ ಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತೆ. ಜಠರದಲ್ಲಿರ್ತಕ್ಕಂಥ ಹೊಟ್ಟೆ ನೋವು ಒಂದು ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ಮಲಬದ್ಧತೆ ನಿವಾರಣೆ ಕೂಡ ಆಗುತ್ತೆ. ಬ್ಲಡ್ ಪ್ರೆಷರ್ ಅಂತ ಏನು ಹೇಳ್ತೀವಿ, ರಕ್ತದೊತ್ತಡ, ಅದು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಮೆಂತ್ಯ ಸೊಪ್ಪು ಇನ್ನೂ ಒಂದು ಮೇನಾಗಿ ಅಂದ್ರೆ ಡೆಲಿವರಿ ಆದಂಥ ಪ್ರತಿಯೊಬ್ಬ ಹೆಣ್ಣುಮಕ್ಕಳು ಕೂಡ ಈ ಮೆಂತ್ಯ ಸೊಪ್ಪನ್ನು ಪ್ರತಿನಿತ್ಯ ಸೇವಿಸ್ತಾ ಬಂದಲ್ಲಿ ಅವರ ಎದೆ ಹಾಲು ಉತ್ಪತ್ತಿ ಏನಿರುತ್ತಲ್ವ ತುಂಬಾ ಜಾಸ್ತಿಯಾಗಿ ಸಮೃದ್ಧಿಯಾಗಿ ಹಾಲು ಬರುತ್ತೆ. ಈ ಮೆಂತ್ಯ ಸೊಪ್ಪು ತಿನ್ನೋದರಿಂದ ಕಣ್ಣಿಗೆ ಕೂಡ ತುಂಬ ಆರೋಗ್ಯವಾಗಿ ಇರುತ್ತೆ. ಹಾಗೆ ನಾನು ಒಗ್ಗರಣೆಗೆ ನಾನು ಬೆಳ್ಳುಳ್ಳಿನ ಬಳಸ್ತೇನೆ. ಬೆಳ್ಳುಳ್ಳಿ ಅತಿಯಾಗಿ ಒಗ್ಗರಣೆಗೆ ಬಳಸೋದ್ರಿಂದ ಅದರ ಪರಿಮಳ ಎಲ್ಲರಿಗೂ ಗೊತ್ತು, ತುಂಬಾ ಸ್ಪೆಷಲ್ ಯೂನಿಕ್ಕಾಗಿ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಅಂದರೆ ಎಲ್ಲರಿಗೂ ಇಷ್ಟ. ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೂ ಆ ಬೆಳ್ಳುಳ್ಳಿ ಸ್ಮೆಲ್ ಬಂದರೆ ವಾವ್ ಅಂತ ತಗೋತೀವಲ್ವ, ಅದೇ ರೀತಿ ಬೆಳ್ಳುಳ್ಳಿಯಲ್ಲಿರ್ತಕ್ಕಂಥ ಗುಣಗಳು ಕೂಡ ತುಂಬಾ ಹೆಚ್ಚಾಗಿ ಒಳ್ಳೆ ಒಳ್ಳೊಳ್ಳೆ ಗುಣಗಳಿದಾವೆ ಸ್ನೇಹಿತರೆ. ಮೇನಾಗಿ ಖಾಲಿ ಹೊಟ್ಟೆಯಲ್ಲಿ ನಾವು ಒಂದು ಎರಡು ಪೀಸ್ ಬೆಳ್ಳುಳ್ಳಿ ತಿನ್ನೋದರಿಂದ ನಮ್ಮ ಈ ದಪ್ಪ ಏನೋ ಇರ್ತೀವಲ್ವ ದೇಹನ ಕರಗಿಸೋದಕ್ಕೆ ಕೂಡ, ಕೊಬ್ಬಿನ ಅಂಶವನ್ನು ಕರಗಿಸೋಕೆ ಕರಗಿಸೋದಕ್ಕೆ ಕೂಡ ಬೆಳ್ಳುಳ್ಳಿ ತುಂಬ ಸಹಾಯಕವಾಗುತ್ತೆ. ಕೊಲೆಸ್ಟ್ರಾಲ್ ಜೊತೆಗೆ ಕೆಟ್ಟ ಕೊಲೆಸ್ಟ್ರಾಲ್ನ ತೆಗೆದು ಒಂದು ಒಳ್ಳೆಯ ಕೊಲೆಸ್ಟ್ರಾಲ್ ಅಂದರೆ ರಕ್ತ ಶುದ್ಧಿಯನ್ನು ಅದು ಬೆಳ್ಳುಳ್ಳಿ ಜಾಸ್ತಿ ಪರಿಣಾಮವಾಗಿ ಬೀಳಿಸ್ ಬೀಳುತ್ತೆ. ಹಾಗೆ ದೇಹದ ತೂಕನ ಸೌಂದರ್ಯವರ್ಧಕವಾಗಿ ಅದನ್ನು ಬಳಸ್ತೀವಿ. ಹಾಗೆ ದೇಹದ ತೂಕಕ್ಕೂ ಕೂಡ ಅದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುತ್ತೆ, ರಕ್ತವನ್ನು ಶುದ್ಧಿಯಾಗಿ ಮಾಡುತ್ತೆ, ಬ್ಲಡ್ ಪ್ರೆಷರನ್ನ ಕಡಿಮೆ ಮಾಡುತ್ತೆ. ದಿನನಿತ್ಯದಲ್ಲಿ ನಾವು ಬೆಳ್ಳುಳ್ಳಿ ಸೇವಿತಾ ಬಂದಿದ್ದೇ ಆದಲ್ಲಿ ಹೊಟ್ಟೆಯಲ್ಲಿರ್ತಕ್ಕಂಥ ಈ ಹೊಟ್ಟೆ ನೋವು, ಜಂತು ಹುಳುಗಳು ಅಂತ ಏನು ಹೇಳ್ತೀವಿ ಅದು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ನಾವು ಈ ರೀತಿಯಾಗಿ ಮನೆಯಲ್ಲೇ ನೋಡಿ, ಹಿರಿಯರು ಹೇಳ್ತಾ ಇದ್ದರು ಮನೆಯಲ್ಲೇ ಎಲ್ಲ ಇರುತ್ತೆ, ಆಯುರ್ವೇದಿಕ್ ಔಷಧ ಇರುತ್ತೆ, ನಾವು ಅದನ್ನು ಬ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಹಂಗೆ ನಮ್ಮ ಮನೆಯಲ್ಲೇ ಎಲ್ಲ ರೀತಿಯಾಗಿ ಒಳ್ಳೊಳ್ಳೆ ಹಿರಿಯರು ಮಾಡ್ತಕ್ಕಂಥ ಬಂದ ಪ್ರತಿಯೊಂದು ಒಳ್ಳೊಳ್ಳೆ ನಾವು ತೊಗೊಂಡು ಮಾಡ್ತಾ ಇರ್ತೀವಿ. ಬಟ್ ಅದು ಎದೆದಕ್ಕಂತ ಗೊತ್ತಿರೋದಿಲ್ಲ, ಕೆಲವೊಂದನ್ನು ಗೊತ್ತಿದ್ದು ಅಲಕ್ಷ್ಯವಾಗಿ ಮಾಡ್ತೀವಿ. ಹಾಗಾಗಿ ನಾವು ಅಡುಗೆನ ತುಂಬ ಶುಚಿ ರುಚಿಯಾಗಿ ಮಾಡೋದರಿಂದ ಸ್ವಚ್ಛವಾಗಿ ಇಟ್ಕೊಂಡು ನಾವು ಮಾಡ್ತಕ್ಕಂಥ ಒಂದು ಅಡುಗೆಯಲ್ಲಿ ಇಷ್ಟೊಂದು ಒಳ್ಳೆಯ ಆರೋಗ್ಯವಾಗಿ ಗುಣಗಳಿದಾವೆ ಅಂದಮೇಲೆ ನಾವು ಇದನ್ನು ಖುಷಿಯಾಗಿ ಮ ಅಡುಗೆ ಮಾಡೋದರಿಂದ ಮನೆಯಲ್ಲಿರ್ತಕ್ಕಂಥ ನಾವೆಲ್ಲರೂ ಆರೋಗ್ಯವಾಗಿ ಇರ್ಬೋದು. ಆರೋಗ್ಯ ನಮ್ಮ ಕೈಯಲ್ಲಿದೆ ಅನ್ನೋ ರೀತಿ, ಆರೋಗ್ಯವೇ ಭಾಗ್ಯ ಅನ್ನುವಾಗ ನಮ್ಮ ಅಂಗೈಯಲ್ಲೇ ಐತಿ ಆರೋಗ್ಯ. ಅದನ್ನು ನಾವು ಮನೆಯ ಸಾಮಗ್ರಿ ವಸ್ತುಗಳಿಂದ ಹಿಡ್ಕೊಂಡು ನಾವು ಮಾಡ್ಕೋತಾ ಹೋಗಿದ್ದಲ್ಲಿ ಆರೋಗ್ಯವಾಗಿ ಖಂಡಿತವಾಗಿ ಇರ್ತೀವಿ ಸ್ನೇಹಿತರೆ. ಹಾಗಾದರೆ ಇವತ್ತು ನಾನು ಡೈಲಿ ರುಟೀನ್ ಜೊತೆಗೆ ಕೆಲವೊಂದಿಷ್ಟು ವಿಷಯಗಳನ್ನ ಹೇಳಿದೆ ಇವತ್ತು. ಇದೇ ರೀತಿ ಮತ್ತೆ ಕೆಲವೊಂದಿಷ್ಟು ವಿಷಯಗಳನ್ನ ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಇನ್ನೂ ಒಂದು ಮೇನಾಗಿ ಮರ್ತೆ ನಾನು, ನನ್ನ ಟೊಮಾಟೆ ನನ್ನ ಈ ಒಂದು ಮೆಂತ್ಯ ಪಲ್ಯ ಸಾರು ಮಾಡಿದ್ನಲ್ವ, ಅದರಲ್ಲಿ ಟೊಮಾಟೆ ಕೂಡ ಹಾಕಿದ್ದೆ. ನೀವು ಆಮೇಲೆ ಕೇಳಿಬಿಡ್ಬೋದು, ನನ್ನ ಟೊಮಾಟೆ ಮರೆತೆ ನಾನು. ಆ ಟೊಮಾಟೆ ನೋಡಿ ಪ್ರತಿಯೊಬ್ಬರಿಗೆ ಗೊತ್ತೇ ಇದೆ, ಟೊಮಾಟೆ ತಿನ್ನೋದರಿಂದ ಸೌಂದರ್ಯವರ್ಧಕ ಜಾಸ್ತಿ ಆಗುತ್ತೆ, ಪಚನ ಕ್ರಿಯೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಅದನ್ನು ಇವಾಗ ಆಲ್ಮೋಸ್ಟ್ ಸೂಪಾಗಿ ಬಳಸ್ತೀವಿ, ಸಾಂಬಾರಿಗೆ ಬಳಸ್ತೀವಿ. ಹಸಿ ಟೊಮಾಟೆ ತಿನ್ನೋದ್ರಿಂದ ಅದನ್ನು ಸಲಾಡ್ ಮಾಡ್ಕೊಂಡು ತಿಂತೀವಿ, ಯಾಕಂದ್ರೆ ಅದು ಆರೋಗ್ಯ ಆರೋಗ್ಯವರ್ಧಕ ಜಾಸ್ತಿ ಅಂತ. ಅದೇ ರೀತಿ ನಾವು ಕಣ್ಣು ಸುತ್ತ ಕಪ್ಪಾಗಿ ಇದ್ದರೆ ಆ ಟೊಮಾಟೆ ಹೋಳನ್ನು ಕಟ್ ಮಾಡಿ ಕಣ್ಣು ಮೇಲೆ ಇಟ್ಕೊಳ್ಳೋದ್ರಿಂದ ಕಣ್ಣಿಗೆ ಒಂದು ರೀತಿ ಶಾಂತಿ ಸಿಗುತ್ತೆ. ಜೊತೆಗೆ ಕಪ್ಪು ಏನಿರುತ್ತಲ್ವ, ಕಪ್ಪು ಕಲೆ ಕೂಡ ನಿವಾರಣೆ ಆಗುತ್ತೆ. ಟೊಮಾಟೆ ಹಣ್ಣಿನ ಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮುಖನ ಚೆನ್ನಾಗಿ ತಿಕ್ಕೊಂಡ್ರೆ, ಸ್ಕ್ರಬ್ ಮಾಡಿಕೊಂಡ್ರೆ, ಇವಾಗ ಸ್ಕ್ರಬ್ ಅಂತ ಹೇಳ್ತೀವಿ, ಚೆನ್ನಾಗಿ ಮುಖನ ಮಸಾಜ್ ಮಾಡ್ಕೊತಾ ಹೋದಲ್ಲಿ ಕಪ್ಪು ಕಲೆ, ಬಂಗು, ಪ್ರತಿಯೊಂದು ಏನು ಮುಖದ ಮೇಲೆ ಕಲೆ ಇರುತ್ತಲ್ಲ ಅದು ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ಇನ್ನೂ ಏನು ಹೇಳಬೇಕಂದ್ರೆ ರಿಂಕಲ್ಸ್ ಬೀಳ್ತಾ ಇರುತ್ತೆ ಸ್ವಲ್ಪ ಏಜ್ ಡಿಫ್ರೆಂಟ್ ಏಜ್ ಆದ ಆದಂಗೆಲ್ಲ ಆ ರಿಂಕಲ್ಸನ್ನು, ನೇರಿಗೆಗಳನ್ನು ಬೀಳೋದನ್ನು ಕೂಡ ಟೊಮಾಟೆ ಹಣ್ಣು ಖಂಡಿತವಾಗಿ ಕಡಿಮೆ ಮಾಡುತ್ತೆ. ಟೊಮಾಟೆ ಹಣ್ಣು ರಕ್ತವನ್ನು ಶುದ್ಧಿ ಮಾಡುತ್ತೆ, ಜೊತೆಗೆ ರಕ್ತವನ್ನು ಜಾಸ್ತಿ ಮಾಡುತ್ತೆ. ಟೊಮಾಟೆ ಹಣ್ಣನ್ನು ಹಸಿಯಾಗಿ ಟೊಮಾಟೆ ಹಣ್ಣನ್ನು ಮಕ್ಕಳಿಗೆ ತಿನ್ನಿಸ್ತಾ ಬನ್ನಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನಗುತ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.